ಇಪ್ಪತ್ನಾಲ್ಕೇ ವರ್ಷದಲ್ಲಿ ಬಂಗಾರದ ಬೆಲೆ ಅರವತ್ತ ಆರು ಸಾವಿರ ರೂಪಾಯಿ ಏರಿಕೆ. ಇನ್ನು ಐದೇ ವರ್ಷದಲ್ಲಿ ಲಕ್ಷ ರೂಪಾಯಿ ದಾಟಿ ಸಾಗಲಿದೆ ಗೋಲ್ಡ್ ರೇಟ್. ಹಳದಿ ಲೋಹದ ಮೇಲೇಕೆ ಜನರಿಗೆ ಈ ಪರಿ ವ್ಯಾಮೋಹ? ದಿನದಿಂದ ದಿನಕ್ಕೆ ಏರುಗತಿಯಲ್ಲಿ ಸಾಗುತ್ತಿರುವ ಚಿನ್ನದ ಇಂದಿನ ಬೆಲೆ ಗ್ರಾಂಗೆ ಇಪ್ಪತ್ತೆರಡು ಕ್ಯಾರೆಟ್ಗೆ ಆರು ಸಾವಿರದ ಏಳ್ನೂರು ರೂಪಾಯಿ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಏಳು ಸಾವಿರದ ನಲವತ್ತ ಏಳು ರೂಪಾಯಿ ಆಗಿದೆ. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ಎರಡು ಸಾವಿರನೇ ಇಸವಿಯಲ್ಲಿ ಹಳದಿ ಲೋಹದ ಬೆಲೆ ಹತ್ತು ಗ್ರಾಂಗೆ ಕೇವಲ ನಾಲ್ಕು ಸಾವಿರದ ನಾಲ್ನೂರು ರೂಪಾಯಿ ಇತ್ತು. ಇಪ್ಪತ್ನಾಲ್ಕು ವರ್ಷಗಳ ಅಂತರದಲ್ಲಿ ಈ ಬೆಲೆ ಅರವತ್ತಾರು ಸಾವಿರ ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಈಗಿನ ಟ್ರೆಂಡ್ ಪ್ರಕಾರವೇ ಮುಂದುವರೆದ್ರೆ ಬಂಗಾರದ ಬೆಲೆ ಇನ್ನು ಐದೇ ವರ್ಷದಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ಒಂಬತ್ತರ ವೇಳೆಗೆ ಒಂದು ಲಕ್ಷ ರೂಪಾಯಿಯ ಗಡಿ ದಾಟಿ ಸಾಗಲಿದೆ. ಬಂಗಾರದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನೂರ ಎಂಬತ್ತ ನಾಲ್ಕು ರೂಪಾಯಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೂರು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದಲ್ಲಿ ನಾಲ್ಕು ಸಾವಿರದ ನಾಲ್ನೂರು ರೂಪಾಯಿ, ಎರಡು ಸಾವಿರದ ಹತ್ತರಲ್ಲಿ ಹದಿನೆಂಟು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಲವತ್ತ ಎಂಟು ಸಾವಿರದ ಆರುನೂರ ಐವತ್ತ ಒಂದು ರೂಪಾಯಿ ಆಗಿತ್ತು. ಇವತ್ತು ಅಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಎಂಟರಂದು ಎಪ್ಪತ್ನಾಲ್ಕು ಸಾವಿರದ ಆರುನೂರ ಹದಿನೈದು ರೂಪಾಯಿ ಆಗಿದೆ. ವಿನಿಮಯ ದರ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ದರ, ಸರ್ಕಾರದ ನೀತಿ ನಿಯಮಗಳು, ಸೀಸನಲ್ ಬೇಡಿಕೆ, ಈ ಎಲ್ಲ ಅಂಶಗಳು ಭಾರತದಲ್ಲಿ ದಿನೇ ದಿನೇ ಚಿನ್ನದ ದರ ಏರಿಕೆಯಾಗಲು ಪ್ರಮುಖ ಕಾರಣಗಳು. ಇದೇ ರೀತಿ ಚಿನ್ನ ದುಬಾರಿಯಾಗ್ತಾ ಹೋದ್ರೆ ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ದೊಡ್ಡ ಸಂಕಷ್ಟವೇ ಸರಿ.